ಸಮಗ್ರ ಟೈಮ್ಸ್ ಪ್ರಾಯೋಜಕರು ಶ್ರೀ ಸಾಯಿನಾಥ ಎಕ್ಸಿಬಿಷನ್ ಇದೀಗ ಕಾರಟಗಿ ನಗರದಲ್ಲಿ ಆರಂಭಗೊಂಡಿದೆ.
ತಿಕ್ಕಿ ತಿದ್ದಿದೋಳಲ್ಲ ನಾನು, ನಾನು ಸೆಟ್ಟು ಬಳುಪ ಮುಟ್ಟಿದೋಳಲ್ಲ ನಾನು, ನಾನು ABCD ರುಬ್ಬದೋಳಲ್ಲ ನಾನು, ನಾನು 1 2 3 4 ಚಜಿದೋಳಲ್ಲ ನಾನು, ನಾನು ಕಣ್ಣಲ್ಲೇ ಕುಗ್ತೀನಿ, ಕಣ್ಸಳ್ ಮಾಡ್ತೀನಿ, ಆಕಾರ ಅಳಿತೀನಿ, ರಿಸಲ್ಟ್ ಕೊಡ್ತೀನಿ. ಬೆಳಗಾವಿ ಬೆಳಗ್ಗೆ, ಬೆಳಗಾವಿ ಬೆಳಗ್ಗೆ ಅಂತ ತಿಳಿಬೇಡ, ಬಂಡವಾಳವಿಲ್ಲದೆ ಬಂಡವಾಳವಿಲ್ಲದೆ ಬಾಯ್ಬಿಟ್ಟು ನೋಡಬೇಡ.
ತಾಲೂಕು ಘೋಷಣೆಗಾಗಿ ಆಗ್ರಹಿಸಿ ಬಂದ್ ಕರೆ. ಮಹಾಲಿಂಗಪುರ ಬಂದ್ ಸಂಪೂರ್ಣ ಯಶಸ್ವಿ. ಬೆಳಗ್ಗೆಯಿಂದ ಬಂದ್ಗೆ ವ್ಯಾಪಕ ಬೆಂಬಲ. ಎತ್ತಿನಗಾಡಿ ಮೂಲಕ ಬಾರ್ಕೋಲು ಚಳವಳಿ. ಎಪಿಎಂಸಿ ಗಣಪತಿ ಮಂದಿರದಿಂದ ಬಸವೇಶ್ವರ ಸರ್ಕಲ್ವರೆಗೂ ಬಾರ್ಕೋಲು ಚಳವಳಿ. ಪ್ರತಿಭಟನೆಯಲ್ಲಿ ನೂರಾರು ಚಕ್ಕಡಿಗಳನ್ನು ತಂದು ಹೋರಾಟ. ಹಲಗಿ ವಾದ್ಯ, ಎತ್ತಿನಗಾಡಿ ಮೆರವಣಿಗೆ. ಬಸವೇಶ್ವರ ಸರ್ಕಲ್ನಲ್ಲಿ ಪ್ರತಿಭಟನಾಕಾರರ ಜಮಾವಣೆ. ತಾಲೂಕು ಘೋಷಣೆ ಮಾಡುವಂತೆ ಆಗ್ರಹಿಸಿ ನಡೆದಿರುವ ಧರಣಿ. 3 ವರ್ಷಗಳಿಂದ ನಿರಂತರ ಹೋರಾಟ ನಡೆದರೂ ಬೀರದ ಪರಿಣಾಮ. ಇಂದು ಮಹಾಲಿಂಗಪುರ ಪಟ್ಟಣ ಬಂದ್ ಮಾಡಿ ಆಕ್ರೋಶ. ಸರ್ಕಾರದ ವಿರುದ್ಧ ತಾಲೂಕು ಹೋರಾಟ ಸಮಿತಿ ಪ್ರತಿಭಟನೆ. ಬಾಗಲಕೋಟೆ ಜಿಲ್ಲೆಯ ಮಹಾಲಿಂಗಪುರ ಪಟ್ಟಣ ತಾಲೂಕು ಘೋಷಣೆಗಾಗಿ ಸಂಪೂರ್ಣ ಬಂದ್.
ಮಹಾಲಿಂಗಪುರ ಪಟ್ಟಣ ಬಂದ್ ಕರೆ ಜೊತೆಗೆ ಎತ್ತಿನ ಗಾಡಿ ಮತ್ತು ಬಾರ್ಕೋಲ್ ಚಳವಳಿಯನ್ನು ಹಾಕ್ಕೊಂಡ್ವಿ. ಉದ್ದೇಶ ಏನಂದ್ರೆ, ಇವತ್ತಿಗೆ 3 ವರ್ಷ ಆಯ್ತು, ಯಾವುದೇ ಕಾರಣಕ್ಕೂ ಯಾವುದೇ ಸರ್ಕಾರ ಇಲ್ಲಿ ತನಕ ಮಹಾಲಿಂಗಪುರ ತಾಲೂಕು ಘೋಷಣೆ ಮಾಡಿಲ್ಲ. ಅದಕ್ಕೆ ಮಹಾಲಿಂಗಪುರ ತಾಲೂಕು ಘೋಷಣೆ ಆಗೋ ತನಕ ಈ ನಿರಂತರವಾದಂಥ ಹೋರಾಟ ಇರುತ್ತೆ. ಇವತ್ತಿನ ದಿನ ಸಂಬಂಧಪಟ್ಟಂಥ ಅಧಿಕಾರಿಗಳು ಬಂದು ಸಮರ್ಪಕವಾಗಿ ಉತ್ತರ ಸಲ್ಲಿಸೋ ಮಟ್ಟ ಮತ್ತು ತಾಲೂಕಿನ ಬಗ್ಗೆ ತಾವು ಸದನದೊಳಗೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸೋ ಮಟ್ಟ ಯಾವುದೇ ಕಾರಣಕ್ಕೂ ಚಳವಳಿಯನ್ನು ವಾಪಸ್ ಪಡೆದಿಲ್ಲ ಅಂತ ಹೇಳಿ ಇವತ್ತು ಎಲ್ಲ ಹಳ್ಳಿಯಿಂದ ಎಲ್ಲ ಸಂಘಟನೆಯವರು, ಎಲ್ಲ ಪಟ್ಟಣದ ಪ್ರದೇಶದ ವ್ಯಾಪಾರಸ್ಥರು ಕೂಡ ತಮ್ಮ ಅಂಗಡಿ ಮುಗ್ಗಟ್ಟುಗಳನ್ನ ಬಂದ್ ಮಾಡಿ ಈ ಚಳವಳಿಯನ್ನು ಯಶಸ್ವಿ ಆಗೋ ಕಡೆ ಎಲ್ಲರೂ ಭಾಗವಹಿಸಿದ ಆ ಉದ್ದೇಶಕ್ಕಾಗಿ ಸರ್ಕಾರ ಹೆಚ್ಚಾಗಿ ಗಮನ ಕೊಟ್ಟು ಮಹಾಲಿಂಗಪುರ ತಾಲೂಕನ್ನು ತಾಲೂಕಾಗಿ ಘೋಷಣೆ ಮಾಡಬೇಕಂತ ಹೇಳಿ ಈ ಹೋರಾಟಗಾರರ ಪರವಾಗಿ ಮನವಿ ಮಾಡ್ತಾರೆ.
ಸಮಗ್ರ ಟೈಮ್ಸ್ ಪ್ರಾಯೋಜಕರು ಶ್ರೀ ಸಾಯಿನಾಥ ಎಕ್ಸಿಬಿಷನ್ ಇದೀಗ ಕಾರಟಗಿ ನಗರದಲ್ಲಿ ಆರಂಭಗೊಂಡಿದೆ.
ಕಾದಿಕ್ಕಿ ತಿದ್ದಿದೋಳಲ್ಲ ನಾನು, ನಾನು ಸ್ಲೇಟು ಬಳುಪ ಮುಟ್ಟಿದೋಳಲ್ಲ ನಾನು, ನಾನು ABCD ರುಬ್ಬದೋಳಲ್ಲ ನಾನು, ನಾನು 1 2 3 4 ಚಚ್ಚಿದೋಳಲ್ಲ ನಾನು, ನಾನು. ಕಣ್ಣಲ್ಲೇ ಕುಗ್ತೀನಿ, ಕನ್ಸಲ್ಟ್ ಮಾಡ್ತೀನಿ, ಆಕಾರ ಅಳಿತೀನಿ, ರಿಸಲ್ಟ್ ಹೇಳ್ಬಿಡ್ತೀನಿ. ಬೆಳಗಾವಿ ಬೆಳಗ್ಗೆ, ಬೆಳಗಾವಿ ಬೆಳಗ್ಗೆ ಬೆಪ್ಪಂತ ತಿಳಿಬೇಡ. ಬಂಡವಾಳವಿಲ್ಲದೆ, ಬಂಡವಾಳವಿಲ್ಲದೆ ಬಾಯ್ ಬಿಟ್ಟು ನೋಡಬೇಡ.